ಕಾರುಣ್ಯ ಮುಡಹರ ದೇವಗೆ. ನೀಲಕಂದಳ ನಿಲಮ ಗೋಚರ ಬಾಲಚಂದ್ರಾಭರಣಗೆ ಬಾಲಿ ಬರಿದನು ಮಾನಸವಿದನು ನೋಡ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುಡಹರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಾದೇವಗೆ. ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುಡಹರ ದೇವಗೆ. ಶರಣು ಜನಕ್ಕೆ ವರವ ನಿತ್ತನು ಪರಮ ಪಾರ್ವತಿ ಅರಸಗೆ. ಧರೆಯೊಳಧಿಕ ವಾಸ ಸೊನ್ನಲಾಪುರದ ಸಿದ್ಧಾರಾಮಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುಡಾರ ದೇವಗೆ. ಭಕ್ತರ ತನುವನ್ನ ನೋಯಿಸಿ ಮನವನ್ನ ಬಳಲಿಸಿ ಶಿವನ ಪಾದ ಬಿಡದವರಿಗೆ ಪ್ರಯೋಜನವಿಲ್ಲ. ಭಕ್ತರಿಗೆ ನೋವಾದರೆ ಶಿವನಿಗೆ ನೋವಾಗುತ್ತದೆ. ಶಿವಭಕ್ತನಿಗೆ ಕೊಟ್ಟ ನೋವು ನೋಯಿಸದವನನ್ನ ಸುಡದೆ ಬಿಡಲಾಗದು ಎನ್ನುತ್ತಾರೆ ಬಸವೇಶ್ವರರು. ಕರ್ಪೂರಗೌರಂ ಕರುಣಾವತಾರಂ ಸಂಸಾರ ಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಚೈತನ್ಯಮಾಮಿ ಕರ್ಪೂರಂ ನಿರಾಶಯಾಮಿ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ಕಾಲಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಜ್ಞೇನ ಯಜ್ಞಮಯದಂತು ದೇವಾಃ ಸ್ಥಾನಿ ಧರ್ಮಾಣಿ ಪ್ರಥಮಾನ ಸಂತು ಧ್ಯಾನಾಕ ಮಹಿಮಾ ಸ್ವತಂತ್ರ್ಯತೆ ಪೂರ್ವೇ ಸಹದ್ಯ ಸಂತು ದೇವ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಸಾಂಬ ಜಯ ಶ್ರೀಮನ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ವೀರಭದ್ರೇಶ್ವರ ಮಹಾರಾಜ್ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಮಹಾರಾಜ್, ಸಿದ್ದಲಿಂಗೇಶ್ವರ ಮಹಾರಾಜ್ ಮುರುಗೇಂದ್ರ ಶಿವಾಚಾರ್ಯ ಮಹಾರಾಜ್ ಸಕಲ ಸಾಧು ಸಂತ ಮಹಾರಾಜ್ ಜಯ ಮಂಗಲಂ ಜಯ ಮಂಗಲಂ.
ಕಿ ಜೈ. ಕಿ ಜೈ. ಕಿ ಜೈ. ಕಿ ಜೈ. ಕಿ ಜೈ. ಕಿ ಜೈ. ಮಹಾದೇವ.